ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಆನ್ಲೈನ್ ಹರಾಜು ಪ್ರಕ್ರಿಯೆಯಲ್ಲಿ ಗುನ್ನೆ ಪ್ರಕರಣಕ್ಕೆ ಡಿ ಸ್ಯಾಮ್ಸನ್ ಮನವಿ. ದಾಂಡೇಲಿ ನಗರದಲ್ಲಿ ಜಗತ್ಪ್ರಸಿದ್ಧ ಸಾಗವಾನಿ, ಸೀಸಂ ಸೇರಿದಂತೆ ಇನ್ನಿತರೆ ಕಟ್ಟಿಗೆಗಳಿಗೆ ಹೆಸರುವಾಸಿಯಾದ ದಾಂಡೇಲಿ ನಗರದಲ್ಲಿ ಮರಮುಟ್ಟು ಸಂಗ್ರಹಾಲಯದಿಂದ ವಿವಿಧ ನಾಟಗಳ ಇ ಹರಾಜು ಆನ್ಲೈನ್ ಮೂಲಕ ಪ್ರಕ್ರಿಯೆ ನಡೆಯುತ್ತಿದ್ದು, ಈ ಹರಾಜು ಪ್ರಕ್ರಿಯೆಯಲ್ಲಿ ಗುನ್ನೆ ಪ್ರಕರಣಗಳ ಕಟ್ಟಿಗೆ ದಾಸ್ತಾನುಗಳನ್ನು ಸೇರಿಸಬಾರದು ಎಂದು ಡಿವೈಎಫ್ಐ ರಾಜ್ಯ ಸಮಿತಿ ಸದಸ್ಯ ಡಿ ಸ್ಯಾಮ್ಸನ್ ಮನವಿ ಮಾಡಿದ್ದಾರೆ. ಈ ಕುರಿತು ಮಂಗಳವಾರ ನೀಡಿರುವ ಪತ್ರಿಕಾ ಹೇಳಿಕೆಯಲ್ಲಿ ದಾಂಡೇಲಿ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶದ ಅರಣ್ಯವಾಸಿಗಳು ಹಾಗೂ ಅರಣ್ಯದಂಚಿನಲ್ಲಿರುವ ಸ್ಥಳೀಯ ಜನರು ಮನೆ ಕಟ್ಟಿಕೊಳ್ಳಲು ಈಗ ದುಬಾರಿ ಹಣ ತೆತ್ತು ಕಟ್ಟಿಗೆ ಖರೀದಿಸಬೇಕಾದ ಸ್ಥಿತಿ ಇದೆ. ಸ್ಥಳೀಯರಿಗೂ ಮನೆ ನಿರ್ಮಿಸಿಕೊಳ್ಳಲು ರಿಯಾಯಿತಿ ದರದಲ್ಲಿ ಕಟ್ಟಿಗೆಗಳು ದೊರೆಯಬೇಕಾದ ಅಗತ್ಯ ಬಹಳ ಇದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ನಾಳೆಯಿಂದ ದಾಂಡೇಲಿಯಲ್ಲಿ ನಡೆಯುತ್ತಿರುವ ಈ ಹರಾಜು ಟೆಂಡರ್ ಪ್ರಕ್ರಿಯೆಯಲ್ಲಿ ಉತ್ತಮ ದರ್ಜೆಯ ಹಾಗೂ ವಿಶೇಷ ಜಾತಿಯ ಸಾಗುವಾನಿ, ಬೇಟಿ, ಹೊನ್ನೆ, ಕರಿಮುತ್ತಲ್, ನಂದಿ, ಮತ್ತಿ, ಅಕೇಶಿಯಾ ಹಾಗೂ ವಿವಿಧ ಜಾತಿಯ ನಾಟಗಳು ಲಭ್ಯವಿದ್ದು, ಗುನ್ನೆ ಪ್ರಕರಣಗಳ ಕಟ್ಟಿಗೆ ದಾಸ್ತಾನನ್ನು ಕೂಡ ಈ ಹರಾಜು ಪ್ರಕ್ರಿಯೆಯಲ್ಲಿ ಒಳಗೊಳಿಸಲಾಗಿದೆ. ಗುನ್ನೆ ಪ್ರಕರಣಗಳ ಕಟ್ಟಿಗೆ ದಾಸ್ತಾನುಗಳನ್ನು ಈ ಆನ್ಲೈನ್ ಹರಾಜು ಪ್ರಕ್ರಿಯೆಯಲ್ಲಿ ಸೇರಿಸುತ್ತಿರುವುದು ಸರಿಯಾದ ಕ್ರಮವಲ್ಲ. ಈ ಹರಾಜು ಪ್ರಕ್ರಿಯೆಯ ಲಾಭವನ್ನು ಹೊರಗಿನ ಶ್ರೀಮಂತರು ಪಡೆಯುತ್ತಿದ್ದು, ಸ್ಥಳೀಯರು ಇದರಿಂದ ವಂಚಿತರಾಗುತ್ತಿದ್ದಾರೆ. ಗುನ್ನೆ ಪ್ರಕರಣದ ಮಾಲ್ಗಳನ್ನು ಮಾತ್ರ ಈ ಆನ್ಲೈನ್ ಹರಾಜು ಟೆಂಡರ್ ಪ್ರಕ್ರಿಯೆಯಿಂದ ಹೊರಗಿಟ್ಟು ದಾಂಡೇಲಿ ಸೇರಿದಂತೆ ಸ್ಥಳೀಯವಾಗಿ ಮನೆ ಕಟ್ಟುವವರಿಗಾಗಿಯೇ ಪ್ರತ್ಯೇಕ ಟೆಂಡರ್ ಕರೆಯುವ ವ್ಯವಸ್ಥೆಯಾಗಬೇಕು ಹಾಗೂ ರಿಯಾಯಿತಿ ದರದಲ್ಲಿ ಈ ಗುನ್ನೆ ಪ್ರಕರಣಗಳ ಕಟ್ಟಿಗೆಯನ್ನು ಒದಗಿಸುವಂತಾಗಬೇಕಿದೆ. ಇದಕ್ಕೆ ಅಗತ್ಯವಿದ್ದರೆ ಸ್ಥಳೀಯವಾಗಿ ಮನೆ ಕಟ್ಟುವವರಿಗೆ ಪ್ರಾಧಿಕಾರದ ಅನುಮತಿ ಪಡೆಯುವುದು ಸೇರಿ ಕೆಲವು ಮಾನದಂಡಗಳನ್ನು ನಿಗದಿಪಡಿಸಿ ಸರ್ಕಾರಿ ರಿಯಾಯಿತಿ ದರದಂತೆ ಒದಗಿಸಿದರೆ ಸ್ಥಳೀಯರಿಗೆ ಪ್ರಯೋಜನವಾಗುತ್ತದೆ. ಈ ಟೆಂಡರ್ ಪ್ರಕ್ರಿಯೆಯಲ್ಲಿ ದೊಡ್ಡ ಟಿಂಬರ್ ವ್ಯಾಪಾರಸ್ಥರೊಂದಿಗೆ ಸ್ಥಳೀಯ ಸಾಮಾನ್ಯ ಮನೆ ಕಟ್ಟಿಕೊಳ್ಳುವವರ ಜನರು ಬೀಟ್ ಟೆಂಡರ್ನಲ್ಲಿ ಪೈಪೋಟಿ ಮಾಡಲು ಆರ್ಥಿಕವಾಗಿ ತುಂಬಾ ಹೊರೆಯಾಗುತ್ತದೆ. ಹಾಗಾಗಿ ಸ್ಥಳೀಯರಿಗೂ ಅನುಕೂಲವಾಗುವಂತೆ ಮುಂದಿನ ಹರಾಜು ಪ್ರಕ್ರಿಯೆ ಒಳಗಾಗಿ ಕೆಲವು ನಿಯಮಗಳನ್ನು ಬದಲಾಯಿಸಲು ಇಲಾಖೆಯ ಈ ವಿಷಯವನ್ನು ಉನ್ನತ ಮಟ್ಟದಲ್ಲಿ ಚರ್ಚಿಸಿ ಸೂಕ್ತ ಕ್ರಮ ಕೈಗೊಳ್ಳಲು ಮಾನ್ಯ ಮುಖ್ಯ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳು ಮುಂದಾಗಬೇಕು ಎಂದು ಮನವಿ ಮಾಡಿದ್ದಾರೆ.
ಆ, ನಾಳೆ ಮತ್ತು ನಾಡ್ದು ಅರಣ್ಯ ಇಲಾಖೆಯಿಂದ ಏನು ಅರಣ್ಯ ಟಿಂಬರ್ ಕಟ್ಟಿಗೆಯನ್ನು ಹರಾಜು ಪ್ರಕ್ರಿಯೆ ನಡೀತಾ ಇದೆ ಅಂತೇಳಿ ಪತ್ರಿಕಾ ಮಾಧ್ಯಮದಲ್ಲಿ ವರದಿಯಾಗಿದೆ. ನಿಮಗೆಲ್ಲ ಗೊತ್ತಿದ್ದಂಗೆ ದಾಂಡೇಲಿ ನಗರದ ಆ, ಮತ್ತು ಸುತ್ತಮುತ್ತಲಿನ ಏನು ಸಾಗು, ಬೀಟೆ ಮುಂತಾದಂಥ ಮರಗಳೇನು ತುಂಬ ಖ್ಯಾತಿ ಪಡೆದಂಥ ಮರದ ಮರಗಳು. ಈ ಮರದ ಹರಾಜಿನ ಪ್ರಕ್ರಿಯೆಯ ಸಂದರ್ಭದಲ್ಲಿನೇ ಆ, ಏನು ಕಳ್ಳತನದ ಗುನ್ನೆ ಮಾಲುಗಳು ಆ, ಏನು ದಾಸ್ತಾನುಗಳಿವೆ, ಆ ದಾಸ್ತಾನುಗಳು ಕೂಡ ಈ ಹರಾಜು ಪ್ರಕ್ರಿಯೆಯಲ್ಲಿ ಸೇರಿಸಿ ಆ ಹರಾಜು ಪ್ರಕ್ರಿಯೆ ಮಾಡುವಂಥ ಒಂದು ಪ್ರಕ್ರಿಯೆ ಈ ಹಿಂದಿನಿಂದ ನಡೆದು ಬಂದಿದೆ ಅಂತೇಳಿ ತಿಳಿದು ಬಂದಿದೆ. ಆಗ ಈ ಸಂದರ್ಭದಲ್ಲಿ ನಾವು ಆ, ವಿನಂತಿಯನ್ನು ಮಾಡುವುದೇನೆ ಅರ- ಅರಣ್ಯ ಇಲಾಖೆಯಲ್ಲಿ, ಆ, ಈಗಾಗಲೇ ಗುನ್ನೆ ಮಾಲುಗಳನ್ನು ಏನು ದಾಸ್ತಾನನ್ನು ಮಾಡಿದರೆ ಈ ಒಂದು ಟೆಂಡರ್ ಪ್ರಕ್ರಿಯೆಯಿಂದ ಪ್ರತ್ಯೇಕಗೊಳಿಸಿ ಲೋ ಆ, ಸ್ಥಳೀಯ ಜನರಿಗೆ ಮನೆ ಕಟ್ಟಿಕೊಳ್ಳೋರಿಗೆ ಅನುಕೂಲ ಮಾಡುವಂಥ ರೀತಿಯಲ್ಲಿ ಆ ಕಟ್ಟಿಗೆಯನ್ನು ಸ್ಥಳೀಯರಿಗೆ ಆ, ಸರ್ಕಾರಿ ದರಕ್ಕೆ ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಮತ್ತು ಸಂಬಂಧಪಟ್ಟ ಆ, ಮೇಲೆ ಮೇಲೆ ಇಲಾಖೆ ಅಧಿಕಾರಿಗಳಿಗೂ ಕೂಡ ಒಂದು ಮನವಿಯನ್ನು ಮಾಡಿಕೊಂಡಿದ್ದೀವಿ. ಸೊ ಇದರಿಂದ ಆ, ಸ್ಥಳೀಯ ಜನರಿಗೆ ತುಂಬ ಅನುಕೂಲ ಆಗ್ತದೆ, ಸಹಾಯ ಆಗ್ತದೆ ಮತ್ತು ಅವ್ರಿಗೆ ಆರ್ಥಿಕ ಹೊರೆ ಕೂಡ ಕಡಿಮೆ ಆಗ್ತದೆ. ಅಂಥ ಒಂದು ಪ್ರಕ್ರಿಯೆಗೆ ಅರಣ್ಯ ಇಲಾಖೆಯವರು ಪ್ರಯತ್ನಿಸಬೇಕು. ಗುನ್ನೆ ಮಾಲುಗಳನ್ನು ಯಾವ ಕಾರಣಕ್ಕೂ ಈ ಹರಾಜು ಪ್ರಕ್ರಿಯೆಯಿಂದ ಜೋಡಿಸದೇನೆ ಅದನ್ನು ಪ್ರತ್ಯೇಕವಾಗಿ ಇಟ್ಟುಕೊಂಡು ನಗರದ ಜನರಿಗೆ, ಸ್ಥಳೀಯ ಜನರಿಗೆ, ಸುತ್ತಮುತ್ತಲ ಜನರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಈ ಕಟ್ಟಿಗೆ ದಾಸ್ತಾನು ಆ, ಏನು ಇದೆ ಅದನ್ನು ಸ್ಥಳೀಯರಿಗೆ ಕೊಡಲಿಕ್ಕೆ ಸಾಧ್ಯ ಆಗಬೇಕು. ಗುನ್ನೆ ಮಾಳುಗಳನ್ನ ಯಾವ ಕಾರಣಕ್ಕೂ ಈ ಟೆಂಡರ್ ಪ್ರಕ್ರಿಯೆಯಲ್ಲಿ ಸೇರಿಸಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ತೀನಿ.